ಹಾರ್ಡ್ಕೋರ್ BJP ನಾಯಕರು ಎಲ್ಲಿದ್ದಾರೆ? ಕೊನೆಗೂ ತಮ್ಮ ನಿಜಬಣ್ಣ ತೋರಿಸಿದ BJP. ಪ್ರೀತಿಸಿ ಮದುವೆಯಾದ ಜೋಡಿಗೆ ಲವ್ ಜಿಹಾದ್ ಅನ್ನೋ ಪಟ್ಟವನ್ನು ಕಟ್ಟಿಬಿಟ್ಟಿದ್ರು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಕರ್ನಾಟಕದಲ್ಲಿ ಕೋಮು ಗಲಭೆ ನಡೆಯೋಕೆ ಬೇರೆ ಯಾರೋ ಕುಮ್ಮಕ್ಕನ್ನು ನೀಡಬೇಕು ಅಂತಾನೆ ಇಲ್ಲ, ಅಥವಾ ಯಾವ ಗಂಭೀರ ಕಾರಣನೂ ಬೇಕಾಗಿಲ್ಲ. BJP ಯ ಡಜನ್ ಗಟ್ಟಲೆ ಶಾಸಕರು, ಬಜರಂಗದಳ, VHPಯ ಮುಖಂಡರೇ ಸಾಕು. ಹಿಂದೂ ಯುವತಿಯರನ್ನ ಮುಸ್ಲಿಂ ಯುವಕರು ವಿವಾಹವಾಗಿ ಮತಾಂತರ ಮಾಡ್ತಾರೆ ಅನ್ನುವಂಥ ಸಂಘ ಪರಿವಾರದ ಕಲ್ಪಿತ ಪಿತೂರಿ ಸಿದ್ಧಾಂತನೇ ಲವ್ ಜಿಹಾದ್ ಆಗಿರುವಾಗ ಬಿಜೆಪಿಗರಿಗೆ ಹಿಂದೂ ಮುಸ್ಲಿಂ ಯುವಕ ಯುವತಿಯರು ಪರಸ್ಪರ ಪ್ರೀತಿಸೋದು ಮಹಾನ್ ಅಪರಾಧ. ಹೀಗಾಗಿ ಲವ್ ಜಿಹಾದ್ ಅನ್ನುವಂಥ ತಮ್ಮ ರಾಜಕೀಯ ಅಸ್ತಿತ್ವದ ವಿಚಾರವನ್ನ ತೇಲಿ ಬಿಟ್ಬಿಡ್ತಾರೆ. ಹಿಂದೂ ಮತ್ತು ಮುಸ್ಲಿಂ ಕೇಂದ್ರಿತ ವಿಚಾರಗಳು ಅಪರಾಧ ವ್ಯಾಪ್ತಿಯೊಳಗೆ ಬಂದ್ರೆ ಸಾಕು, BJP ಗೆ ಸಂಭ್ರಮ. ಹೆಣ ಬಿದ್ದರಂತೂ ಮುಗ್ದೇ ಹೋಯ್ತು. BJP ನಾಯಕರ ನರನಾಡಿಗಳಲ್ಲಿ ಕೋಮು ದ್ವೇಷದ ಶಕ್ತಿ ಸಂಚಯವಾಗತ್ತೆ. ಮುಸ್ಲಿಂ ದ್ವೇಷಿ ಮನಸ್ಥಿತಿಯ ಹಾರ್ಡ್ ಕೋರ್ BJP ನಾಯಕರು ರಣಹದ್ದುಗಳಂತೆ ಅಲ್ಲಿ ಎರಗುತ್ತಾರೆ. ತದನಂತರದಲ್ಲಿ ಅಂಥ ಪ್ರಕರಣಗಳು ಚುನಾವಣೆ ರಾಜಕಾರಣಕ್ಕೂ ಅಸ್ತ್ರವಾಗ್ಬಿಡತ್ತೆ. ಇದಕ್ಕೆ ತಾಜಾ ಉದಾಹರಣೆ ಅಂತಂದ್ರೆ ಕನ್ನಡದ ಜನಪ್ರಿಯ ಯೂಟ್ಯೂಬರ್ ಕ್ವಾಜಾ ಬಂದೇನ್ ವಾಜಾ ಮೊಹಮ್ಮದ್ ಹನೀಫ್ ಶಿರಹಟ್ಟಿ ಅಲಿಯಾಸ್ ಮುಕಳೆಪ್ಪ ಮತ್ತು ಗಾಯತ್ರಿ ಮದುವೆ ವಿಚಾರ. ಯೂಟ್ಯೂಬ್ನಲ್ಲಿ ಮುಕಳೆಪ್ಪ ಅನ್ನೋ ಚಾನೆಲ್ ಹೊಂದಿದ್ದು ಹಾಸ್ಯ ವಿಡಿಯೋಗಳನ್ನ ಮಾಡಿ ಖ್ಯಾತಿಯನ್ನ ಗಳಿಸಿದ್ದಾರೆ. ಸ್ಥಳೀಯ ಭಾಷೆಯನ್ನ ಬಳಸಿಕೊಂಡು ಸಂಸಾರ, ಸ್ನೇಹಿತರ ಜಗಳ, ಸಾಮಾಜಿಕ ಸಮಸ್ಯೆಯ ವಿಷಯಾಧಾರಿತ ಕಾಮಿಡಿ ಸ್ಕಿಟ್ಗಳನ್ನ ಇವರು ಹೆಚ್ಚು ರಚನೆ ಮಾಡ್ತಾರೆ. ಈಗಾಗಲೇ 2.4 ಮಿಲಿಯನ್ ಚಂದಾದಾರರನ್ನ ಇವರ ಯೂಟ್ಯೂಬ್ ಚಾನೆಲ್ ಹೊಂದಿದೆ. ಇವರ ವಿಡಿಯೋಗಳು ಲಕ್ಷಾಂತರ ವ್ಯೂಸ್ ಹಾಗೂ ಲೈಕ್ಸ್ಗಳನ್ನ ಗಳಿಸುತ್ತೆ. ಇದೇ ವರ್ಷ ಜೂನ್ 5ಕ್ಕೆ ಮುಕಳೆಪ್ಪ ಅವರ ವಿವಾಹ ಆಗಿತ್ತು. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್ ಉಪನೋಂದಣಿ ಕಚೇರಿಯಲ್ಲಿ ಹಿಂದೂ ಧರ್ಮದ ಯುವತಿಯಾದ ಗಾಯತ್ರಿ ಯಲ್ಲಪ್ಪ ಜಾಲಿಹಾಳ ಅನ್ನೋರನ್ನ ಈತ ವಿವಾಹವಾಗಿದ್ರು. ಸೊ ಯುವತಿ ತಾವು ಪ್ರೀತಿಸಿಯೇ ಮದುವೆ ಆಗಿರೋದಾಗಿ ಹೇಳಿದ್ದಾರೆ. ಲವ್ ಜಿಹಾದ್ ನಡೆಸಿದ್ದಾರೆ ಅಂತ ಆರೋಪಿಸಿ ಬಜರಂಗ್ ದಳ ಕಾರ್ಯಕರ್ತರು ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ರು. ಲವ್ ಜಿಹಾದ್ ಆರೋಪ ಮಾಡಿದ್ದ ಕಾರ್ಯಕರ್ತರು ಮುಕಳೆಪ್ಪ ಸುಳ್ಳು ದಾಖಲೆಯನ್ನ ನೀಡಿ ಹಿಂದೂ ಯುವತಿಯನ್ನ ಮದುವೆಯಾಗಿದ್ದಾರೆ ಅಂತ ಆರೋಪಿಸಿದ್ರು. ಅಷ್ಟೇ ಅಲ್ಲ, ಕ್ವಾಜಾ ಶಿರಹಟ್ಟಿ ತನ್ನ ವಿಡಿಯೋಗಳಲ್ಲಿ ಹಿಂದೂ ಧರ್ಮವನ್ನು ಅವಮಾನಿಸ್ತಿದ್ದಾನೆ, ಮುಕಳೆಪ್ಪ ಹಿಂದೂ ಯುವತಿಯರನ್ನ ಪ್ರೀತಿಯ ಬಲೆಗೆ ಬೀಳಿಸಿ ವಂಚನೆ ಮಾಡ್ತಿದ್ದಾನೆ ಅಂತ ಬಜರಂಗ್ ದಳದ ಸಂಚಾಲಕ ಸಿದ್ದು ಹಿರೇಮಠ್ ದೂರಿದ್ರು. ಬಜರಂಗ್ ದಳದ ಕಾರ್ಯಕರ್ತರ ದೂರಿನ ಹಿನ್ನೆಲೆ ಧಾರವಾಡ ಗ್ರಾಮೀಣ ಪೊಲೀಸರು ಮುಕಳೆಪ್ಪ ಮತ್ತು ಆತನ ಪತ್ನಿ ಗಾಯತ್ರಿ ಅವರನ್ನ ವಿಚಾರಣೆಗೆ ಅಂತ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗ್ತಿದ್ರು. ಸೊ ಈ ಸಂದರ್ಭದಲ್ಲಿ ಗಾಯತ್ರಿ ನನಗೆ ಯಾವುದೇ ಸಮಸ್ಯೆ ಇಲ್ಲ ಅಂತ ಕೂಡ ಹೇಳ್ತಾರೆ. ಆದ್ರೆ ಇದೇ ಸಂದರ್ಭದಲ್ಲಿ ಕಾರ್ಯಕರ್ತರು ಆಕೆಯ ಮನವೊಲಿಸೋಕೆ ಯತ್ನಿಸಿದ್ದಾರೆ ಅಂತ ಹೇಳಲಾಗಿತ್ತು. ಇನ್ನು ಸೋ ಕಾಲ್ಡ್ ಸಂಘ ಪರಿವಾರದವರೆಲ್ಲ ಸೇರ್ಕೊಂಡು ಪ್ರೀತಿಸಿ ಮದುವೆ ಆದ ಜೋಡಿಗೆ ಲವ್ ಜಿಹಾದ್ ಅನ್ನೋ ಪಟ್ಟವನ್ನ ಕಟ್ಬಿಟ್ಟಿದ್ರು. ಪ್ರೀತಿಸಿ ಮದುವೆ ಆದ ಜೋಡಿಗೆ ಲವ್ ಜಿಹಾದ್ ಅನ್ನೋ ಪಟ್ಟ ಕಟ್ಟಿದ್ದ ಸೋ ಕಾಲ್ಡ್ ಸಂಘ ಪರಿವಾರದವರು ಹಿಂದೂ ಯುವಕನಿಂದ ಮೋಸ ಆದಾಗ ಮಾತ್ರ ಕೈ ಕಟ್ಟಿ ಕೂತಿದ್ದಾರೆ. ಇನ್ನು ಈ ಸಂಘ ಪರಿವಾರ ಹಾಗೂ BJP ಯ ನಿಜ ಬಣ್ಣ ಒಂದೊಂದಾಗೆ ಬಯಲಾಗ್ತಾ ಇದೆ. ಇದಕ್ಕೆ ಇನ್ನೊಂದು ಉದಾಹರಣೆ ನೋಡೋದಾದ್ರೆ ಲೋಕಸಭಾ ಚುನಾವಣೆ ಹೊತ್ತಲ್ಲಿ ನಡೆದಂತ ಹುಬ್ಬಳ್ಳಿ ನೇಹಾ ಕೊಲೆ ಪ್ರಕರಣ.
ಕೊಲೆಯಾದ ನೇಹಾ ಕುಟುಂಬಕ್ಕೆ ನ್ಯಾಯ ಕೊಡಿಸೋ ನಾಟಕ ಆಡಿದವರಿಗೆ ನೇಹಾ ಪ್ರಕರಣ ಲಾಭ ತಂದುಕೊಟ್ಟಿತ್ತು. ಚುನಾವಣೆಯಲ್ಲಿ ಹಿಂದೂ ಮುಸ್ಲಿಂ ದ್ವೇಷ ರಾಜಕಾರಣವನ್ನ ಮುಂದೆ ಮಾಡಿ ಮತ್ತೆ ಕ್ಷೇತ್ರವನ್ನ ಗೆದ್ದು ಕೇಂದ್ರ ಗದ್ದುಗೆಯನ್ನ ಉಳಿಸ್ಕೊಂಡಿದ್ರು. ಮರಳಿ ನೇಹಾ ಕುಟುಂಬದಿತ್ತ ಯಾರೊಬ್ರು ಸಹ ತಲೆ ಹಾಕಿಯೂ ಮಲಗಿಲ್ಲ. ಅಲ್ಲಿಗೆ BJP ಪಾಲಿಗೆ ನೇಹಾ ಪ್ರಕರಣವನ್ನ ಬಳಸಿ ಬೀಸಾಡುವ ಬಾಳೆ ಎಲೆಯಾಗಿತ್ತು. ಇನ್ನು 2019ರಲ್ಲಿ ಪುತ್ತೂರಿನ ವಿವೇಕಾನಂದ ಕಾಲೇಜಿನ 4 ವಿದ್ಯಾರ್ಥಿಗಳು ಅದೇ ಕಾಲೇಜಿನ ವಿದ್ಯಾರ್ಥಿನಿಯನ್ನ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಗ್ಯಾಂಗ್ ರೇಪ್ ಮಾಡಿ ಅದರ ವಿಡಿಯೋ ಮಾಡಿಟ್ಕೊಂಡು ನಂತರ ಅದನ್ನ ವಾಟ್ಸಪ್ನಲ್ಲಿ ಶೇರ್ ಮಾಡಿದ ಪ್ರಕರಣ ಭಾರೀ ಸುದ್ದಿಯಾಗಿತ್ತು. ಆ ವಿದ್ಯಾರ್ಥಿಗಳು ಎಬಿವಿಪಿ ಮತ್ತು ಬಜರಂಗ್ ದಳದ ಕಾರ್ಯಕರ್ತರಾಗಿದ್ರು. ಆಗ್ಲೂ ಸಹ ಇದೇ ಪ್ರಶ್ನೆ ಎದುರಾಗಿತ್ತು. ಹಿಂದುತ್ವದ ಸಂಘಟನೆಗಳು ಬಾಯಿ ಮುಚ್ಚಿ ಕೂತಿದ್ವು. ಆ ಯುವತಿ ಸಹ ಹಿಂದೂ, ಯುವಕರು ಹಿಂದುತ್ವದ ಕಾರ್ಯಕರ್ತರು. ಆಗಲೂ ಎಲ್ಲವೂ ತಣ್ಣಗೆ ಇತ್ತು. ಯಾವೊಬ್ಬ BJP ನಾಯಕನು ಈ ಬಗ್ಗೆ ಧ್ವನಿ ಎತ್ತಿಲ್ಲ. ಧ್ವನಿ ಸತ್ತಂತೆ ಎಲ್ಲರೂ ಕೂತಿದ್ರು. ಇನ್ನು ಧರ್ಮಸ್ಥಳದ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಇಡೀ ರಾಜ್ಯ ಮಾತಾಡುವಾಗ ಕರಾವಳಿಯ BJP ನಾಯಕರು ತುಟಿ ಬಿಚ್ಚಿಲ್ಲ. ಆರೋಪಿ ಮುಸ್ಲಿಂ ಆಗಿದ್ರೆ ಮಾತ್ರ ಎನ್ಐಎ, ಸಿಬಿಐ ಜಪ ಮಾಡ್ತಾರೆ. ಧರ್ಮಸ್ಥಳದ ಸೌಜನ್ಯ ರೇಪ್ ಅಂಡ್ ಮರ್ಡರ್ ಆದಾಗ ಇದ್ದದು BJP ಸರ್ಕಾರ. ಅಲ್ಲಿನ ಸಂಸದರು ಸದಾನಂದ ಗೌಡರು ನಂತರ ಮುಖ್ಯಮಂತ್ರಿ ಆದ್ರು. ಪಕ್ಕದ ಊರಿನ ಶೋಭಾ ಕರಂದ್ಲಾಜೆ ಆಗ ರಾಜ್ಯದಲ್ಲಿ ಸಚಿವೆಯಾಗಿದ್ರು. ನಂತರ ಸಂಸದೆಯಾಗಿ ಕೇಂದ್ರ ಸರ್ಕಾರದಲ್ಲಿ ಸಚಿವೆಯೂ ಆಗ್ತಾರೆ. ಅವರಾರು ಸೌಜನ್ಯ ಅತ್ಯಾಚಾರಿಗಳ ವಿರುದ್ಧದ ಹೋರಾಟದಲ್ಲಿ ಭಾಗಿಯಾಗಿಲ್ಲ. 2022ರಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅನ್ನೋ ಸಿಬಿಐ ತೀರ್ಪು ಬಂದ ನಂತರ ಒಂದು ವರ್ಷದವರೆಗೆ ದಕ್ಷಿಣ ಕನ್ನಡ, ಉಡುಪಿ, ಮೈಸೂರು, ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ನೂರಾರು ಪ್ರತಿಭಟನೆಗಳಾಗತ್ತೆ. BJP ಯ 7 ಶಾಸಕರು, 2 ಸಂಸದರು ಒಂದೇ ಒಂದು ಪ್ರತಿಭಟನಾ ಸಭೆಯಲ್ಲಿ ಭಾಗಿಯಾಗಿಲ್ಲ. ಕಣ್ಣೊರೆಸೋ ತಂತ್ರವಾಗಿ BJP ಯಿಂದ ಒಂದೇ ಒಂದು ಪ್ರತಿಭಟನಾ ಸಭೆಯನ್ನು ನಡೆಸಿ ಭಾಷಣ ಬಿಗಿದು ಮನೆಗೆ ಹೋದ್ರಷ್ಟೇ. ಮರು ತನಿಖೆ ನಡೆಸಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದು ಪತ್ರ ಕೊಟ್ಟು ಸುಮ್ಮನಾದವರು ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ. ಆದರೆ ರಾಜಕೀಯ ಲಾಭಕ್ಕೆ ಒಂದು ಆತ್ಮಹತ್ಯೆ, ಕೊಲೆಯನ್ನು ಬಳಸಿಕೊಳ್ಳುವಂತಹ ಗೋಮುಖ ವ್ಯಾಘ್ರಗಳಿಗೆ ತಮ್ಮದೇ ಕ್ಷೇತ್ರದಲ್ಲಿ ಹಿಂದೂ ಹೆಣ್ಣುಮಕ್ಕಳ ಮೇಲೆ ಹಿಂದೂಗಳಿಂದಲೇ ಅತ್ಯಾಚಾರ ನಡೆದ್ರೆ ಪ್ರತಿಭಟಿಸೋ ಮನಸ್ಸಿಲ್ಲ. ಆರೋಪಿ ಮುಸ್ಲಿಂ ಆಗಿದ್ರೆ ಮಾತ್ರ ಓಡೋಡಿ ಬಂದು ಉಗ್ರ ಭಾಷಣ ಬಿಗಿತಾರೆ. ಇದು ಅವರ ಚಾಳಿಯಾಗೋಗ್ಬಿಟ್ಟಿದೆ. ಇನ್ನು ಇದಕ್ಕೆ ಇನ್ನೊಂದು ಉದಾಹರಣೆ, ಇತ್ತೀಚೆಗೆ ಪುತ್ತೂರಲ್ಲಿ ಕೇವಲ 21 ವರ್ಷ ವಯಸ್ಸಿನ ಯುವಕನೊಬ್ಬ ಸಹಪಾಠಿ ವಿದ್ಯಾರ್ಥಿನಿಯೊಬ್ಬಳನ್ನ ಹಲವು ವರ್ಷಗಳ ಕಾಲ ಪ್ರೀತಿಸಿ ಆಕೆಯನ್ನ ಲೈಂಗಿಕವಾಗಿ ಬಳಸಿಕೊಂಡು ಆಕೆ ಗರ್ಭಿಣಿಯಾದ ನಂತರ ಮದುವೆಯಾಗೋ ಭರವಸೆ ಕೊಟ್ಟು ಕೊನೆಗೆ ಮದುವೆಯಾಗದೆ ಪರಾರಿಯಾಗಿದ್ದ. ಯುವತಿಗೆ ಹೆರಿಗೆಯಾಗಿದೆ. ಮಗುವಿನ DNA ಪರೀಕ್ಷೆಯಲ್ಲೂ ಆರೋಪಿಯೇ ಮಗುವಿನ ತಂದೆ ಅನ್ನೋ ವಿಚಾರವೂ ಬಯಲಾಗಿದೆ. ಪುತ್ತೂರು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತ ಯುವತಿ ನೀಡಿರೋ ದೂರಿನ ಪ್ರಕಾರ ಕೃಷ್ಣ ಜಯರಾವ್ ಮತ್ತು ದೂರುದಾರೆ ಪ್ರೌಢಶಾಲೆಯಲ್ಲಿ ಸಹಪಾಠಿಗಳಾಗಿದ್ರು. ಶಾಲಾ ದಿನಗಳ ನಂತರವೂ ಇಬ್ಬರ ನಡುವೆ ಸಂಬಂಧ ಮುಂದುವರೆದಿತ್ತು. ಪ್ರಸ್ತುತ ಮಂಗಳೂರಿನ ಖಾಸಗಿ ಕಾಲೇಜಿನಲ್ಲಿ ಬಿಎಸ್ಸಿ ಪದವಿ ವ್ಯಾಸಂಗ ಮಾಡ್ತಾ ಇರಂತಹ ಯುವತಿ 2024ರ ಅಕ್ಟೋಬರ್ 11ಕ್ಕೆ ಕೃಷ್ಣ ತನ್ನ ಮನೆಗೆ ಯಾರೂ ಇಲ್ಲದ ಸಮಯದಲ್ಲಿ ಕರೆದು ಮದುವೆಯಾಗುವ ಭರವಸೆಯನ್ನು ಕೊಟ್ಟು ದೈಹಿಕ ಸಂಬಂಧ ಬೆಳೆಸಿದ್ದಾನೆ. ನಂತರ 2025ರ ಜನವರಿಯಲ್ಲಿ ಆತ ಮತ್ತೆ ತನ್ನ ಮೇಲೆ ಬಲವಂತ ಮಾಡಿ ನನ್ನನ್ನು ಗರ್ಭಿಣಿ ಮಾಡಿದ್ದಾನೆ ಅಂತ ಗೊತ್ತಾಗತ್ತೆ. ಗರ್ಭಿಣಿ ಅಂತ ಆಕೆ ತಿಳಿದಾಗ ಕೃಷ್ಣ ಆಕೆಯನ್ನ ಮದುವೆ ಆಗೋಕೆ ನಿರಾಕರಿಸಿದ್ದಾನೆ. ಆತನ ಮನೆಯಲ್ಲಿ ಅನೇಕ ಬಾರಿ ದೈಹಿಕವಾಗಿ ಹಲ್ಲೆಯನ್ನ ನಡೆಸಿದ್ದಾನೆ ಅಂತ ಈಕೆ ಆರೋಪಿಸಿದ್ದಾಳೆ.
ಗರ್ಭಿಣಿಯಾದ ವಿಷಯ ತಿಳಿದ ನಂತರ ಯುವತಿ ತನ್ನ ಹೆತ್ತವರಿಗೆ ವಿಷಯವನ್ನು ತಿಳಿಸ್ತಾಳೆ. ಕೃಷ್ಣನ ಕುಟುಂಬವನ್ನು ಸಂಪರ್ಕಿಸಿದಾಗ ಆರಂಭದಲ್ಲಿ ಮದುವೆಗೆ ಒಪ್ಪಿಕೊಂಡ್ರೂ ನಂತರ ಈತ ನಿರಾಕರಿಸ್ತಾರೆ. ಕೃಷ್ಣ ಈಗ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾನೆ. ಅತ್ತ ಯುವತಿಗೆ ಗಂಡು ಮಗು ಜನಿಸಿದೆ. ಮಗುವಿನ DNA ಪರೀಕ್ಷೆಯಲ್ಲೂ ಆರೋಪಿಯೇ ಮಗುವಿನ ತಂದೆ ಅನ್ನೋ ವಿಚಾರವೂ ಬಯಲಾಗಿದೆ. ಆರೋಪಿ ಮುರಳಿ ಕೃಷ್ಣ ಜೆ ರಾವ್. ಆರೋಪಿ ಕೃಷ್ಣ ಜೆ ರಾವ್ BJP ಮುಖಂಡ, ಪುತ್ತೂರು ನಗರಸಭಾ ಸದಸ್ಯ ಪಿ ಜಗನ್ನಿವಾಸ್ ರಾವ್ ಅವರ ಪುತ್ರ. ಹಿಂದುತ್ವದ ದಟ್ಟ ಪ್ರಭಾವ ಮತ್ತು RSS ಘಟಾನುಘಟಿ ನಾಯಕರಿರುವಂತಹ ಪುತ್ತೂರಲ್ಲಿ ಒಬ್ಬ ಹಿಂದೂ ಯುವತಿಗೆ ಅನ್ಯಾಯ ಆಗಿದೆ. ಆದರೆ ಯಾವುದೇ ಪ್ರತಿಭಟನೆ ಇಲ್ಲ, ಯಾವುದೇ ಖಂಡನ ಹೇಳಿಕೆ ಹೊರಬಿದ್ದಿಲ್ಲ. BJP ಯ ಮುಖಂಡನ ಪುತ್ರನಿಂದ ಒಬ್ಬ ಹಿಂದೂ ಯುವತಿಗೆ ಘೋರ ಅನ್ಯಾಯ ಆಗಿದೆ. ಈಗ ಯಾವ ದಳವೂ ಇಲ್ಲ, ಪರಿಹಾರವೂ ಇಲ್ಲ. ಹಿಂದೂ ಯುವತಿಯರ ರಕ್ಷಣೆಗೆ ಈಗ ಯಾವ ಹಿಂದೂ ಸಂಘಟನೆಗಳು ಬರ್ತಾ ಇಲ್ಲ. ಪುತ್ತೂರಿನಲ್ಲಿ ಯಾವುದೇ ಪ್ರತಿಭಟನೆಯೂ ಇಲ್ಲ. ಮುಸ್ಲಿಂ ಯುವಕ ಆರೋಪಿ ಸ್ಥಾನದಲ್ಲಿ ಇದ್ದಿದ್ರೆ ಈಗ ಪುತ್ತೂರಲ್ಲಿ ಮಾತ್ರ ಅಲ್ಲ, ಮಂಗಳೂರು, ಉಡುಪಿ ಸೇರಿದಂತೆ ಬೆಂಗಳೂರಲ್ಲೂ ಪ್ರತಿಭಟನೆ ಜೋರಾಗಿ ನಡೀತಾ ಇತ್ತು. BJP ಯ ಸಕಲ ನಾಯಕರು ಪುತ್ತೂರು ರೈಲನ್ನ ಹತ್ತಿರ್ತಾ ಇದ್ರು. ಇನ್ನು ಶೋಭಾ ಮೇಡಮ್ ಅಂತೂ ದೆಹಲಿಯಲ್ಲಿ ಅಪ್ಪಟ ಹಿಂದಿಯಲ್ಲಿ ಖಂಡಿಸಿ ಬೆಂಗಳೂರು BJP ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಇದೆಲ್ಲ ಸರ್ಕಾರದ ಬೆಂಬಲದಿಂದ ನಡೀತಾ ಇದೆ, ಜಿಹಾದಿಗಳಿಗೆ Congress ಬೆಂಬಲ ಕೊಡ್ತಾ ಇದೆ, ಲವ್ ಜಿಹಾದ್ ನಡೆಸಿ ಹಿಂದೂ ಹೆಣ್ಣುಮಕ್ಕಳನ್ನ ಮತಾಂತರ ಮಾಡೋ ಜಾಲದ ಹಿಂದೆ ವಿದೇಶಿ ಶಕ್ತಿಗಳ ಕೈವಾಡ ಇದೆ ಅಂತ ಒಂದೇ ಉಸಿರಿನಲ್ಲಿ ಭಾಷಣ ಮಾಡಿರ್ತಾ ಇದ್ರು. ಅಷ್ಟೇ ಅಲ್ಲ, ಸೂಲಿಬೆಲೆ, ಕೆರೆಹಳ್ಳಿ ಅಂತ ವಿಷಸರ್ಪಗಳು ಪುತ್ತೂರಿನಲ್ಲಿ ಬೀಡ್ಬಿಡ್ತಾ ಇದ್ವು. ಬೆಂಗಳೂರಿನಿಂದ R Ashok, N Ravikumar, Chalavadi Narayana Swamy, CT Ravi, doctor Ashwath Narayan ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ರು. ಜೊತೆಗೆ HD Kumaraswamy ಅವರು ಒಂದು ಎಕ್ಸ್ಪೋಸ್ಟ್ ಮಾಡಿರೋರು. ಸೊ ಹರೀಶ್ ಪೂಂಜಾ, ಭರತ್ ಶೆಟ್ಟಿ, ವೇದವ್ಯಾಸ್ ಕಾಮತ್, ಶರಣ್ ಪಂಪ್ವೆಲ್ ತರಹದ ಕೋಮು ವಿಷಕಾರಿಗಳು ಇಡೀ ಜಿಲ್ಲೆಯ ನೆಮ್ಮದಿಗೆ ಕೊಳ್ಳಿ ಇಡ್ತಾ ಇದ್ವು. BJP ನಾಯಕರು, ಸಂಘ ಪರಿವಾರದ ನಾಯಕರೆಲ್ಲ ಅತ್ಯಾಚಾರಿ ಯುವಕನ ಪರವಾಗಿದ್ದಾರಾ ಹಾಗಾದ್ರೆ? ಹೀಗೊಂದು ಪ್ರಶ್ನೆಯನ್ನ ನಾಡಿನ ಪ್ರಜ್ಞಾವಂತರು ಕೇಳ್ತಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ವೈಯಕ್ತಿಕ ಕಾರಣಕ್ಕೆ ಆದಂಥ ಕೊಲೆ, ಆತ್ಮಹತ್ಯೆ, ನಾಪತ್ತೆ, ಸಣ್ಣ ಜಗಳ, Congress ನಾಯಕರ ಹೇಳಿಕೆ, ಧರ್ಮದ ಬಗೆಗಿನ ಹೇಳಿಕೆಯನ್ನ ಇಟ್ಕೊಂಡು ಪ್ರತಿಭಟನೆ ನಡೆಸ್ತಾರೆ. ಏನೇ ನಡೆದ್ರೂ ಶಾಸಕರು, ಸಂಸದರು ತಮ್ಮ ಸ್ಥಾನದ ಘನತೆ, ಕರ್ತವ್ಯ ಮರೆತು ಅಲ್ಲಿಗೆ ಹೋಗಿ ದ್ವೇಷಕಾರಿ ಬರ್ತಾರೆ. ಹಿಂದೂ ಧರ್ಮದ ರಕ್ಷಣೆ, ಹಿಂದೂ ಹೆಣ್ಮಕ್ಳ ರಕ್ಷಣೆಗಾಗಿ ಸಾಯಲು ಸಿದ್ಧ ಅಂತ ಹೇಳುವಂತ ಈ ಗೋಸುಂಬೆಗಳು ಪುತ್ತೂರಿನ ಯುವತಿ ಮಗುವನ್ನ ಹಡೆದ ನಂತರವೂ ಬಂದಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಲ್ಲಿನ ಸ್ಥಳೀಯ ಶಾಸಕರಾದ ಭರತ್ ಶೆಟ್ಟಿ, ಹರೀಶ್ ಪೂಂಜಾ, ವೇದವ್ಯಾಸ್ ಕಾಮತ್ ಅವರೇ ಜಿಲ್ಲೆಗೆ ಕಂಟಕ ಇದ್ದ ಹಾಗೆ. ಸದಾ Congress ಸರ್ಕಾರ ಸಿದ್ದರಾಮಯ್ಯರನ್ನ ನಿಂದಿಸುತ್ತಾ ಹಿಂದೂ ಮುಸ್ಲಿಂ ಅಂತ ಜನರನ್ನ ಎತ್ಕಟ್ಟಿ ಸುದ್ದಿಯಲ್ಲಿರುವಂತಹ ಶಾಸಕರು ಇವರು. ಇಂತಹ ಶಾಸಕರನ್ನ ಅಲ್ಲಿನ ಜನ ಸತತವಾಗಿ ಗೆಲ್ಲಿಸ್ತಾನೆ ಬಂದಿದ್ದಾರೆ. ಆದ್ರೆ ಆಗಾಗ ಪೇಚಿಗೆ ಸಿಲುಕೋದು ಅವರ ದ್ವಂದ್ವ ನೀತಿಗಳು. ಹಿಂದೂ ಯುವಕನ ಕೊಲೆ ಮುಸ್ಲಿಂ ಮಾಡಿದ್ರೆ ಮಾತ್ರ ಹಿಂದೂಗಳು ಅಪಾಯದಲ್ಲಿದ್ದಾರೆ ಅಂತ ಬೊಬ್ಬೆ ಹೊಡೆಯುತ್ತಾ ಪ್ರತಿಭಟನೆ ಮಾಡೋಕೆ ಪ್ರಚೋದಿಸುವಂತ ಇವರು ಹಿಂದೂ ಯುವಕರನ್ನ ಹಿಂದೂಗಳೇ ಹತ್ಯೆ ಮಾಡಿದ್ರೆ, ಹಿಂದೂ ಯುವತಿಯ ಮೇಲೆ ಹಿಂದೂ ಯುವಕರೇ ಅತ್ಯಾಚಾರ ಮಾಡಿದ್ರೆ ಯಾವುದೇ ಪ್ರತಿಭಟನೆ ಮಾಡೋದಿಲ್ಲ. ಆಗ ಹಿಂದೂಗಳು ಅಪಾಯದಲ್ಲಿದ್ದಾರೆ ಅಂತ ಅವರಿಗೆ ಅನ್ಸೋದೇ ಇಲ್ಲ. ಮುಸ್ಲಿಂ ಆರೋಪಿಗಳಿದ್ರೆ Congress ನ ಬೆಂಬಲದಿಂದ, ಸರ್ಕಾರದ ತುಷ್ಟೀಕರಣದಿಂದ ಜನರಿಗೆ ಧೈರ್ಯ ಬಂದಿದೆ ಅನ್ನೋ ಆರೋಪ ಮಾಡುವಂಥ BJP ಶಾಸಕರು, ಸಂಘ ಪರಿವಾರದವರು ಈಗ ಪುತ್ತೂರಿನಲ್ಲಿ ನಡೆದ ಘಟನೆ ಬಗ್ಗೆ ಯುವತಿಯ ಪರವಾಗಿ ಹಿಂದೂ ಆರೋಪಿಯ ವಿರುದ್ಧ ಚಕಾರ ಎತ್ತುತ್ತಾ ಇಲ್ಲ. ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ BJP ಸಂಘ ಪರಿವಾರ ಬಡ ನಿರುದ್ಯೋಗಿ ಯುವಕರ ಪಡೆಯನ್ನ ಕಟ್ಟಿಕೊಂಡು ಹೋರಾಟ, ಬೆಂಕಿ ಹಚ್ಚೋ ಕೆಲಸ ಮಾಡುತ್ತೆ. ಕೋಮುವಾದಿ ಭಾಷಣ, ಸುಳ್ಳು ಮತ್ತು ತಿರುಚಿದ ಸುದ್ದಿಗಳನ್ನ ವಾಟ್ಸಪ್ ಅಲ್ಲಿ ಹಾಕಿ ಮನೆ ಮನೆಗೂ ಕೋಮು ವಿಷವನ್ನ ಹರಡ್ತಿದ್ದಾರೆ. ರಾಜ್ಯದಲ್ಲಿ BJP ಸರ್ಕಾರ ಇದ್ದಾಗಲೂ ಬಿಜೆಪಿಗರೇ ಕೋಮು ಗಲಭೆಯನ್ನ ಸೃಷ್ಟಿಸಿ ಕರಾವಳಿಯನ್ನು ಉದ್ವಿಗ್ನಗೊಳಿಸ್ತಾ ಇದ್ರು. ಆಡಳಿತ ನಡೆಸ್ತಾ ಇದ್ದಂತಹ ಸರ್ಕಾರದ ಬಹುತೇಕ ಸಚಿವರು, ಶಾಸಕರು ಕೋಮು ಪ್ರಚೋದನೆಯನ್ನ ನೀಡಿ ಗಲಭೆಯ ನಡುವೆ ಹೋಗಿ ಭಾಷಣ ಬಿಗಿದು ಬರ್ತಾ ಇದ್ರು. ದಕ್ಷಿಣ ಕನ್ನಡ ಜಿಲ್ಲೆಯ ವಿಧಾನಸಭಾ ಕ್ಷೇತ್ರಗಳಲ್ಲಿರುವಂತಹ ಕೇಸರಿ ಕಲಿಗಳಿಗೆ ಆರ್ ಅಶೋಕ್, ಸಿಟಿ ರವಿ, ಈಶ್ವರಪ್ಪ, ಯತ್ನಾಳ್ ತರದವರು ಸಾಥ್ ಕೊಡ್ತಾ ಇದ್ರು. ದೆಹಲಿಯಿಂದಾನೇ ಶೋಭಾ ಕರಂದ್ಲಾಜೆ ಅವರು ಹೇಳಿಕೆ ಕೊಟ್ಬಿಡ್ತಾ ಇದ್ರು. ಲವ್ ಜಿಹಾದ್ ಹೆಸರಲ್ಲಿ ದಾಂಧಲೆ, ಹಿಜಾಬ್ ನಿಷೇಧ, ಜಾತ್ರೆಗಳಲ್ಲಿ ಮುಸ್ಲಿಂ ವ್ಯಾಪಾರಿಗಳಿಗೆ ನಿಷೇಧ, ಇಂತಹ ಕೋಮು ಸಾಮರಸ್ಯ ಕದಡುವಂತಹ ಪ್ರಯತ್ನವನ್ನ BJP ಮಾಡ್ತಾನೆ ಬಂದಿದೆ. ನಿಜವಾಗ್ಲೂ ಧ್ವನಿ ಅನ್ನೋದು ಇದ್ದಿದ್ದೇ ಆದ್ರೆ BJP ನಾಯಕರು ನೊಂದ ಯುವತಿಯ ಕಣ್ಣೀರನ್ನು ಒರೆಸಿ ಆಕೆಗೆ ಹಾಗೂ ಮಗುವಿಗೆ ನ್ಯಾಯ ಒದಗಿಸಬೇಕಾಗಿತ್ತು. ಆದ್ರೆ ಇದ್ಯಾವುದು ಈ ಗೋಸುಂಬೆಗಳಿಗೆ ಬೇಡವಾಗಿದೆ. ಅವ್ರಿಗೆ ಬೇಕಿರೋದು ಕೇವಲ ಹಿಂದೂ ಮುಸ್ಲಿಂ ದ್ವೇಷ ಮಾತ್ರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.